Hi friends and family, good morning. ಕಾರಲ್ಲೇ ಮಲಗ್ಬಿಟ್ಟಿದ್ದೆ. ಅಂದರೆ 1 ಅವರ್ ಇಲ್ಲೇ ರೆಸ್ಟ್ ಮಾಡಿದ್ವಿ. ಸೊ ಇವಾಗ ಆಲ್ರೆಡಿ ಆಗಿದೆ, ಒಂದು 5-6 ಗಂಟೆ ಆಗಿದೆ. ಮಂಗಳೂರು ರೀಚ್ ಆಗಿದ್ದೀವಿ. ಎಲ್ಲ ಮಂಗಳೂರಲ್ಲಿ ಎಲ್ಲ ಕಡೆ ಓಡಾಡಿ, ಎಲ್ಲ ಕಡೆ ಹೋಗಿ ಸುತ್ತಾಡಿ, ಫಸ್ಟು ಮಂಗಳೂರಲ್ಲಿ ಮೀನು ತಿಂದು ಬೀಚಿಗೆ ಹೋಗೋಣ ಅಂತ. ನನಗಿನ್ನೂ ನಿದ್ದೆ ಕಣ್ಣು ಹೋಗ್ತಾ ಇಲ್ಲ. ಬನ್ನಿ, ನೀವು ಹೇಗಿದೆ ನೋಡೋಣ.
Hi friends and family. So ನಾನಿವತ್ತು ಬೆಳಗ್ಗೆ ಎದ್ದು ಹಿಂಗೆ ನಿದ್ದೆ ಕಣ್ಣಲ್ಲೇ ಎದ್ಬಿಟ್ಟು ನಾನು ಆಲ್ರೆಡಿ ಮಂಗಳೂರಿಗೆ ಬಂದುಬಿಟ್ಟಿದ್ದೀನಿ. ಮಂಗಳೂರು ನನಗೆ ಗೊತ್ತೇ ಆಗ್ತಿಲ್ಲ, ಮಂಗಳೂರು ಎಂಟ್ರೆನ್ಸ್ ಆಗ್ತಾ ಇದೆ. ಅಷ್ಟು ನಿದ್ದೆಲಿದ್ದೆ. ನನ್ನ ಫ್ರೆಂಡ್ ಎಬ್ಬಿಸಿದಾಗ ನನಗೆ ಎದ್ದೊಳಕ್ಕೆ ಆಗ್ತಾಯಿರಲಿಲ್ಲ. ಸೊ ನೋಡ್ತಿದ್ದೆ ಅದು ಉಪ್ಪು, ಆ್ಯಕ್ಚುಲಿ ಉಪ್ಪು ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಐಸ್ ಅಂತ ನಾನು ಅಂದ್ಕೊಂಡೆ, ಆ್ಯಕ್ಚುಲಿ ಅದು ಐಸ್ ಅಲ್ಲ, ಅದು ಸಾಲ್ಟು. ಅಂದವೇ ಒಳಗಡೆ ಹೋಗ್ತಿದ್ದಂಗೆ ಇದು ನನಗೆ ಆ್ಯಕ್ಚುಲಿ ಹಳೆ ನೆನಪು ಮಂಗಳೂರು. ನಾನು ಆಲ್ರೆಡಿ 6 ಮಂತ್ ನಾನು ಇಲ್ಲೇ ಇದ್ದಿದ್ದು ಮಂಗಳೂರಲ್ಲಿ. ನಾನೊಂದು ಪಾರ್ಲರಲ್ಲಿ, ಒಂದು BU ಸಲೂನಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೆ. ಒಂದು 2 ಮಂತ್ಸ್ ನಾನು ವರ್ಕ್ ಮಾಡಿದ್ದೀನಿ ಕೂಡ. ಮಂಗಳೂರು ನನಗೆ ಹೆಂಗೆ ಅಂದರೆ ಒಂದೊಂದು ಒಂಥರ ಫ್ಯಾಮಿಲಿ ಥರ. ಯಾಕಂದರೆ ನನ್ನ ಕಷ್ಟದಲ್ಲಿ ಕೂಡ ನಾನು ಬಂದು ಇಲ್ಲಿ ಸ್ಟೇ ಮಾಡಿ ನಾನು ಇಲ್ಲಿ ಮಂಗಳೂರು ಜೀವನ ನಾನು ಅನುಭವಿಸಿದ್ದೀನಿ. ಸೊ ಹಾಗಾಗಿ ನಾವಿವತ್ತು ಕದ್ರಿ ಟೆಂಪಲ್ಗೆ ಹೋಗ್ತೀನಿ. ನಾನು ರೆಗ್ಯುಲರ್ ಹೋಗ್ತಾಯಿದ್ದೆ ಕದ್ರಿ ಟೆಂಪಲ್ಗೆ. ಸೊ ನೀವು ಯಾವತ್ತೂ ನೋಡಿರಲಿಲ್ಲ, ಹಾಗಾಗಿ ನಾನು ಇವತ್ತು ಕದ್ರಿ ಟೆಂಪಲ್ಗೆ ಹೋಗ್ತಿದ್ದೆ. ಸೊ ಒಳಗಡೆ ವೀಡಿಯೋ ಮಾಡಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ಇಲ್ಲಿ ನಾನು ದೇವಸ್ಥಾನದಲ್ಲಿ ಒಳಗಡೆ ದರ್ಶನ ಮಾಡಿಕೊಂಡು, ಸೊ ಇಲ್ಲಿ ಮೇಲ್ಗಡೆ ಒಂದು ಹಸುವಿನ ಬಾಯಿಯಿಂದ ನೀರು ಬರುತ್ತೆ. ಅದು ಹೇಗೆ ಬರುತ್ತೆ ಏನು ಅನ್ನೋದನ್ನ ನೀವು ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ನಾನು ಇಲ್ಲಿಂದ ಫಸ್ಟು ದರ್ಶನ ಮಾಡಿದ್ದೆ. ನನಗೆ ಆಂಜನೇಯ ಟೆಂಪಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಒಂದು ಆಂಜನೇಯಂದು ಒಂದು ಸ್ಟ್ಯಾಚ್ಯೂ ಇದೆ. ಸೊ ನನಗೆ ಲಾಸ್ಟ್ ಟೈಮು ಬಂದಾಗ ನನಗೆ ಒಂದು 100 ರೂಪಾಯಿ ದುಡ್ಡು ನನಗೆ ಸಿಕ್ಕಿತ್ತು. ಬಟ್ ಯಾರು ಬೀಳ್ಸೋಗಿದ್ರು ಏನು ಅಂತ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಅಲ್ಲಿ ಆ 100 ರೂಪಾಯಿ ನೋಟು ನನಗೆ ಇವತ್ತುವರೆಗೂ ಈಗೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಸೊ ಅದು 710 ಲಾಸ್ಟ್ ನಂಬರ್. ಅದು ನನಗೆ 100 ರೂಪಾಯಿ ನೋಟು ನನಗೆ ಒಂದು ಲಕ್ಕಿ ನಂಬರ್ ಅಂತ ಅಂದ್ಕೊತೀನಿ. ಅದು ನಂಗೆ ಸಿಕ್ಕಿದ್ದು ಒಂದು 2 ಇಯರ್ಸ್ ಬ್ಯಾಕಲ್ಲಿ. ಸೊ ಇದು ಮೆಟ್ಲಕ್ಕಿ ಮೇಲೆ ಹೋದರೆ ನಮಗೆ ಆಂಜನೇಯನ ಒಂದು ಸ್ಟ್ಯಾಚು ಸಿಗುತ್ತೆ. ಆಂಜನೇಯ ದೇವಸ್ಥಾನದಲ್ಲಿ ಏನೇ ಒಂದು ಪಾಪ ಕಳಿಬೇಕಾಗಲಿ, ಏನೇ ಒಂದು ಕೆಲಸ ಆಗಬೇಕಾಗ್ಲಿ, ದುಷ್ಟ ಶಕ್ತಿ ಹೋಗಬೇಕಾಗ್ಲಿ, ಅಲ್ಲಿಗೆ ಒಂದು ಎಣ್ಣೆನ ಹರಳೆಣ್ಣೆನ ದೇವರಿಗೆ ಒಂದು ದೀಪ ಹಚ್ಬಿಟ್ಟು ಹೋಗ್ತಾರೆ. ಇದೇ ಒಂದು ದೇವರ ಸ್ಟ್ಯಾಚ್ಯೂ. ನನಗೆ ಇಲ್ಲೊಂದು ಪವರ್ಫುಲ್ ನನಗೆ ಅಲ್ಲಿ ಸಿಕ್ಕಿದ್ದು. ಅದು ಯಾರು ಹಾಕೋಗಿದ್ರು ಅಥವಾ ಬೈ ಮಿಸ್ಟೇಕಾಗಿ ಬಿಟ್ಟೋಗಿರೋ ಗೊತ್ತಿಲ್ಲ. ಆ 100 ರೂಪಾಯಿ ನನ್ನ ಹತ್ರ ಇವತ್ತುವರೆಗೂ ಇದೆ. ನಾನು ನನ್ನ ಮಗಳೋಗಿ ಅಲ್ಲಿ ಹಸು ಎಲ್ಲ ಇತ್ತು, ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಸೊ ನಾವು ಕೆಳಗಡೆ ಬಂದು ಅಲ್ಲಿ ಒಂದು ಹಸುವಿನ ಬಾಯಿಂದ ನೀರು ಬರುತ್ತೆ. ಬಟ್ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ನಾನು ಒಂದು ಬಾಟ್ಲಲ್ಲಿ ನೀರನ್ನ ಇಟ್ಕೊಂಡು ನನಗೆ ಬೇಕಾಗುತ್ತೆ, ನಮ್ಮ ಮನೆಗೆ ತೊಗೊಂಬಂದು ಹಾಕಿದ್ರೆ ಒಳ್ಳೆಯದಾಗುತ್ತೆ ಅಂತ ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಬಂದೆ. ಮತ್ತು ಅಲ್ಲಿ ಏಳು ಬಾವಿಯಲ್ಲಿ ನಾವು ಸ್ನಾನ ಮಾಡಬೇಕಾಗತ್ತೆ. ಬಟ್ ನಮ್ಮ ಪಾಪ ಪರಿಹಾರ ಏನೇ ಒಂದು, ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಮಂಜುನಾಥ ಒಂದು ಮೂಲ ಸ್ಥಾನ, ಶ್ರೀ ಮಂಜುನಾಥ ಇಲ್ಲೇ ಹುಟ್ಟಿದ ಸ್ಥಾನ ಇದು ಅಂತೇಳ್ಬಿಟ್ಟು ಹೇಳ್ತಾರೆ. ನಾವು ಧರ್ಮಸ್ಥಳಕ್ಕೆ ಎಷ್ಟು ನಾವು ಪ್ರಾಮುಖ್ಯತೆ ಕೊಡ್ತೀವೋ, ಸೊ ಕದ್ರಿ ಟೆಂಪಲ್ಗೂ ನಾವು ಅಷ್ಟೇ ಪ್ರಾಮುಖ್ಯತೆನ ಕೊಡ್ತೀವಿ. ಅಷ್ಟೇ ಪವಿತ್ರವಾದಂಥ ಸ್ಥಳ, ಪವಿತ್ರವಾದಂಥ ಶ್ರೇಷ್ಠವಾದಂಥ ಸ್ಥಳ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಒಂದು ಏಳು ನೀರಿದೆ. ಆ ಏಳು ನೀರಲ್ಲೂ ಕೂಡ ನಾವು ಮುಳುಗಿ ಎದ್ದು ಬಂದು ಆ ಸ್ನಾನ ಮಾಡಿ ದೇವರಿಗೆ ನಾವು ಸೇವೆಯನ್ನು ಸಲ್ಲಿಸಿದ್ರೆ ಅದು ನಮಗೆ ಒಂದು ಒಳ್ಳೆಯದು ಆಗುತ್ತೆ, ನಮಗೆ ಕಷ್ಟ ಪರಿಹಾರ ಆಗುತ್ತೆ. ನಮ್ಮ ಒಂದು ಸನ್ನಿಧಿ ಬಂದಾಗ ಒಂದು ಸಮಾಧಾನ ಆಗುತ್ತೆ. ಕೆಲವ್ರಿಗೆ ಅಷ್ಟೊಂದು ಪವಿತ್ರತೆ ಇರುತ್ತೆ, ಅದೇ ರೀತಿ ನಮಗೂ ಅದೇ ರೀತಿಯಾಗಿರುತ್ತೆ. ಸೊ ಒಂದು ತುಂಬ ತುಂಬ ಅದ್ಭುತವಾದಂಥ ಸ್ಥಳಕ್ಕೆ ನಾನು ಬಂದಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಮುಂದೆ ಅಲ್ಲೇ ನಾವು ನಡ್ಕೊಂಡು ಹೋಗಬೇಕಾದ್ರೆ ಶಬರಿಮಲೆಗೆ ಹೋಗ್ತಾ ಇದ್ದಂತಹ ಎಲ್ಲ ಸ್ವಾಮಿಗಳು ಕೂಡ ಅಲ್ಲಿದ್ದರು. ಸೊ ಅಲ್ಲೇ ಇಡಿಮುಡಿ ಕಟ್ತಾಯಿದ್ರು. ಸೊ ಅಲ್ಲಿ ಹೋಗಿ ನಾವು ಡಿಸ್ಟರ್ಬ್ ಮಾಡೋದನ್ನ ಬೇಡ ಅಂತೇಳ್ಬಿಟ್ಟು ನಾನು ದೂರದಿಂದ ವಿಡಿಯೋ ಮಾಡಿದೆ. ಯಾಕಂದರೆ ಹತ್ತಿರ ಹೋಗಿ ಅಲ್ಲಿ ಸ್ವಾಮಿಗಳ ಶಬರಿಮಲೆಯಲ್ಲಿ ಇಡಿಮುಡಿ ಕಟ್ತಾ ಇರ್ತಾರೆ, ನಾವು ಅಲ್ಲಿ ಹೋಗಿ ವಿಡಿಯೋ ಮಾಡೋದು ಸರಿ ಅಲ್ಲ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ಹೇಳ್ಬಿಟ್ಟು ನಾನು ಬಂದೆ. ಸೊ ಇಲ್ಲಿಂದ ನಾವು ಈಚೆ ಬಂದು ಒಂದೆರಡು ಫೋಟೋಶೂಟ್ನ ಮಾಡಿಕೊಂಡು, ಸೊ ನಾವು ಹೋಗ್ತಾ ಇರೋವಂಥ ದೇವಸ್ಥಾನ ಯಾವುದು ಅಂತನಾ, ಸೊ ಜಸ್ಟ್ ಇವಾಗ ನಾವು ದೇವಸ್ಥಾನಕ್ಕೆಲ್ಲೂ ಹೋಗ್ತಾ ಇಲ್ಲ, ಪಣಂಬೂರು ಬೀಚಿಗೆ ಹೋಗ್ತಾ ಇದ್ದೀನಿ.
ಪಣಂಬೂರು ಬೀಚಿಗೆ ಹೋಗ್ಬೇಕಾದ್ರೆ ಇಲ್ಲಿ ತುಂಬ ಫ್ಯಾಕ್ಟ್ರಿಗಳಿದೆ, ಆಯಿಲ್ ಫ್ಯಾಕ್ಟ್ರಿಗಳು, ತುಂಬ ಆಯಿಲ್ ಫ್ಯಾಕ್ಟ್ರಿಗಳಿದೆ, ಮತ್ತು ಇನ್ನೊಂದೇನೋ ಗ್ಯಾಸ್ ಫ್ಯಾಕ್ಟ್ರಿಗಳಿದೆ. ಸೊ ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ನಮ್ಮದೊಂದು ಸಿಲಿಂಡ್ರನ್ನ ನಾನು ಇಲ್ಲಿದ್ದಾಗ ಇಲ್ಲೊಂದು ಕೊಟ್ಟಿದ್ದೆ, ಸಿಲಿಂಡ್ರನ್ನ ಇಲ್ಲಿ ಸೇಲ್ ಮಾಡಿದ್ದೆ. ಬಟ್ ಒಂದು ಇಲ್ಲಿ ನಾವು ಬೆಂಗಳೂರಲ್ಲಿ ಏನು ರೇಟ್ನ ತಗೋತೀವಿ, ಇಲ್ಲಿ 500 ಕಮ್ಮಿ ಇರುತ್ತೆ. ಆ್ಯಕ್ಚುಲಿ ನಾವೊಂದು 19 ಕೆಜಿದು ಏನಾದರೂ ಕಮರ್ಷಿಯಲಲ್ಲಿ ನಾವು ತೊಗೋತೀವಿ ಸಿಲಿಂಡ್ರು ಅಂದರೆ ಇಲ್ಲಿ ನಿಮಗೆ 500 ರೂಪಾಯಿ ಕಮ್ಮಿ ಇರುತ್ತೆ. ಬಟ್ ಇಲ್ಲಿಂದ ಬರೋದಲ್ವ, ಇಲ್ಲಿಂದ ಬೇರೆ ಕಡೆ ಎಲ್ಲ ಕರ್ನಾಟಕ ಡಿಸ್ಟ್ರಿಬ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ. ಸೊ ನಾವು ಬಂದಿರೋ ಈಗ ಪಣಂಬೂರು ಬೀಚು. ಸೊ ಇಲ್ಲಿ ನಾನು ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಬೆಳಗ್ಗೆನೇ ಬಂದಿದ್ವಲ್ಲ, ಸೊ ಹಂಗಾಗಿ ಇಲ್ಲೇ ಒಂದು ಅಂಗಡೀಲಿ ಟಿಫನ್ನ ಮಾಡಿಕೊಂಡು ಈಗ ನಾನು ಹೋಗ್ತಿರೋ ಪಣಂಬೂರು ಬೀಚಿಗೆ. ಯಾರಾದರೂ ಸೀರೆ ಉಟ್ಕೊಂಡು ಪಣಂಬೂರು ಬೀಚ್ಗೆ ಬರ್ತಾರಾ <laughs> ಕೇಳಬೇಕಾ? ನಾನು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ನೋ ಬಿದ್ನೋ ಅಂತೇಳಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಸೀರೆ ಉಟ್ಕೊಂಡು ಪಣಂಬೂರು ಬೀಚಿಗೆ ಬರ್ತಾಯಿದ್ದೀನಿ.
ಇವಳು ಯಾವಳಪ್ಪ ಗುಬಾಲ್ಡು ಈ ರೀತಿ ಬೀಚಲ್ಲಿ ಆಟ ಆಡ್ತಾ ಇದ್ದಾಳೆ ಅಂತ ಅನ್ಕೊಬೋದು. ನಾನು ಈ ಬೀಚಲ್ಲ ನೆಕ್ಸ್ಟ್ ಒಂದು ಒಳ್ಳೆ ಬೀಚ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟೇ ನಾನು ಪಣಂಬೂರು ಬೀಚಿಗೆ ಬಂದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಬೀಚ್ ವಿಡಿಯೋ ಜೊತೆ ನಾನು ಬರ್ತೀನಿ.